ರೈಲಿನಲ್ಲಿ ಪ್ರಯಾಣಿಸುವಾಗ ನಿಮ್ಮ ಫೋನನ್ನು ಕಳೆದುಕೊಂಡ್ರೆ ತಕ್ಷಣ ಹೀಗೆ ಮಾಡಿ. ಹೀಗೆ ಮಾಡಿದ್ರೆ ನಿಮ್ಮ ಫೋನ್ ವಾಪಸ್ ಸಿಗುತ್ತೆ. ಚಲಿಸುವ ರೈಲಿನಲ್ಲಿ ಯಾರಿಗಾದರೂ ತಮ್ಮ ಕೈಯಿಂದ ಫೋನ್ ಜಾರಿದ್ರೆ ಬಹುತೇಕರು ಫೋನ್ ಕಳೆದು ಹೋಯಿತು ಅಂತ ಅವರು ಭಾವಿಸ್ತಾರೆ, ಅವರಷ್ಟಕ್ಕೆ ಅವರು ಇರ್ತಾರೆ. ಆದರೆ ರೈಲ್ವೆ ಅಧಿಕಾರಿಗಳು ನೀವು ಸರಿಯಾದ ರೀತಿಯಲ್ಲಿ ಪ್ರತಿಕ್ರಿಯಿಸಿದ್ರೆ ನಿಮ್ಮ ಕಳೆದು ಹೋದ ಫೋನನ್ನು ಮರಳಿ ಪಡಿಬಹುದು ಅಂತ ಹೇಳ್ತಾರೆ. ಅಷ್ಟಕ್ಕೂ ನಾವು ಮಾಡಬೇಕಾಗಿರೋದು ಏನು? ತುರ್ತು ಸರಪಳಿಯನ್ನ ಎಳೆಯಬೇಡಿ. ರೈಲಿನಿಂದ ಯಾವುದೇ ವಸ್ತು ಬಿದ್ದರೆ ಅನೇಕ ಜನರು ರೈಲನ್ನ ನಿಲ್ಲಿಸಲು ತುರ್ತು ಸರಪಳಿಯನ್ನ ಎಳಿತಾರೆ. ಇದನ್ನ ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ ಅಂತ ರೈಲ್ವೆ ಅಧಿಕಾರಿಗಳು ಎಚ್ಚರಿಕೆಯನ್ನ ನೀಡಿದ್ದಾರೆ. ಅಪಘಾತಗಳು, ಬೆಂಕಿ ಅಥವಾ ವೈದ್ಯಕೀಯ ತುರ್ತು ಪರಿಸ್ಥಿತಿಗಳಂತಹ ಮಾರಣಾಂತಿಕ ತುರ್ತು ಸಂದರ್ಭಗಳಲ್ಲಿ ಮಾತ್ರ ಸರಪಳಿಯನ್ನ ಎಳೆಯಬೇಕು. ಕಳೆದುಹೋದ ಫೋನನ್ನ ಮರುಪಡೆಯಲು ಅದನ್ನ ದುರುಪಯೋಗ ಪಡಿಸಿಕೊಂಡ್ರೆ ಐದು ಸಾವಿರದವರೆಗೆ ದಂಡ, ಹಾಗೆ ರೈಲಿನಲ್ಲಿ ಅನಗತ್ಯ ವಿಳಂಬಕ್ಕೆ ಕಾರಣವಾಗಬಹುದು. ಆದರೂ ಫೋನ್ ಸಿಗುತ್ತೆ ಎನ್ನುವುದಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ನಿಮ್ಮ ಫೋನ್ ಕಳೆದು ಹೋದಾಗ ಗಾಬರಿಯಾಗುವ ಬದಲು ಅದು ಎಲ್ಲಿ ಬಿದ್ದಿದೆ ಎನ್ನುವುದನ್ನು ಗಮನಹರಿಸುತ್ತಾ ಇರಿ. ರೈಲ್ವೆ ಹಳಿಗಳು ಕಂಬಗಳು ಮತ್ತು ಕಿಲೋಮೀಟರ್ ಗುರುತುಗಳನ್ನು ಹೊಂದಿದ್ದು, ಅವು ಕಳೆದುಹೋದ ವಸ್ತುಗಳನ್ನು ಪತ್ತೆ ಹಚ್ಚಲು ಪ್ರಮುಖ ಉಲ್ಲೇಖ ಬಿಂದುಗಳಾಗಿ ಕಾರ್ಯನಿರ್ವಹಿಸುತ್ತೆ. ಕಂಬದ ಸಂಖ್ಯೆ, ಹತ್ತಿರದ ಸಂಕೇತ ಅಥವಾ ಯಾವುದೇ ಗೋಚರ ಹೆಗ್ಗುರುತನ್ನು ನೆನಪಿಟ್ಟುಕೊಳ್ಳುವುದರಿಂದ ಚೇತರಿಕೆಯ ಸಾಧ್ಯತೆಗಳನ್ನು ಗಮನಾರ್ಹವಾಗಿ ಸುಧಾರಿಸಬಹುದು. ತಕ್ಷಣ ನೀವು ಆರ್ಪಿಎಫ್ ಸಹಾಯವಾಣಿಯನ್ನು ಸಂಪರ್ಕಿಸಿ. ಸಹ ಪ್ರಯಾಣಿಕರ ಫೋನ್ ತೆಗೆದುಕೊಂಡು ರೈಲ್ವೆ ರಕ್ಷಣಾ ಪಡೆ ಸಹಾಯವಾಣಿ ನೂರ ಎಂಬತ್ತೆರಡಕ್ಕೆ ಕರೆ ಮಾಡಿ ಫೋನ್ ಎಲ್ಲಿಗೆ ಹೋಗಿದೆ ಅಂತ ಅವರಿಗೆ ತಿಳಿಸಿ. ಅಲ್ಲದೆ ನಿಲ್ದಾಣ ದಾಟಿದ ನಂತರ ಅಲ್ಲಿರುವ ಕಂಬಗಳ ಸಂಖ್ಯೆಗಳನ್ನು ಅಥವಾ ಈ ರೀತಿಯ ಫಲಕಗಳನ್ನು ನಮೂದಿಸಲು ಮರೆಯದಿರಿ. ಅದರೊಂದಿಗೆ ನೀವು ಅವರಿಗೆ ರೈಲಿನ ಸಂಖ್ಯೆ, ಕೋಚ್ ಸಂಖ್ಯೆ, ಫೋನ್ ಬಿದ್ದ ಅಂದಾಜು ಸ್ಥಳ ಮತ್ತು ನಿಮ್ಮ ಸಂಪರ್ಕ ವಿವರಗಳನ್ನು ಹೇಳಿ. ಅವರು ತಕ್ಷಣವೇ ಹತ್ತಿರದ ನಿಲ್ದಾಣದಲ್ಲಿರುವಂತಹ ಆರ್ ಪಿ ಎಫ್ ತಂಡಕ್ಕೆ ಅದನ್ನು ತಿಳಿಸ್ತಾರೆ. ಅವರು ಫೋನನ್ನು ಹಿಂಪಡೆಯಲು ಸಾಧ್ಯವಾಗುತ್ತೆ. ನೂರ ಎಂಬತ್ತೆರಡು ನಂಬರ್ ಲಭ್ಯ ಇಲ್ಲದೇ ಇದ್ದರೆ ಪ್ರಯಾಣಿಕರು ಒಂದು ಐದು ಒಂದು ಎರಡು ಅಥವಾ ಸಾಮಾನ್ಯ ರೈಲ್ವೆ ಪ್ರಯಾಣಿಕರ ಸಹಾಯವಾಣಿ ಒಂದು ಮೂರು ಎಂಟಕ್ಕೆ ಸಂಪರ್ಕಿಸಬಹುದಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.